ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ಐಕ್ಯತೆಯ ಬಲ ಈ ವಿಷಯದ ಕುರಿತು ಸಂದೇಶವನ್ನ ಕೇಳಿಸ್ಕೊಳ್ಳಕ್ ಹೋಗ್ತೀವಿ. ಖಂಡಿತವಾಗಿ ಈ ಸಂದೇಶ ನಿಮಗೆ ಆಶೀರ್ವಾದವಾಗಿರುತ್ತೆ.
ಹದಿನೈದನೇ ವಚನ. ಓಕೆ ಬರ ಓದಿ ಆಮೇಲೆ ಮುಂದೆ ಹಾ,
ಕ್ರಿಸ್ತನಿಂದಾದ ಸಮಾಧಾನವು ನಿಮ್ಮ ಹೃದಯಗಳಲ್ಲಿ ಯಜಮಾನನಂತಿದ್ದು ತೀರ್ಪು ಹೇಳಲಿ. ನೀವು ಒಂದೇ ದೇಹಕ್ಕೆ ಸೇರಿದವರಾದುದರಿಂದ ಸಮಾಧ ಸಮಾಧಾನದಿಂದಿರುವುದಕ್ಕಾಗಿ ಕರೆಯ ಕರೆಯಲ್ಪಟ್ಟಿರಿ. ಇದಲ್ಲದೆ ಕೃತಜ್ಞತೆಯುಳ್ಳವರಾಗಿರಿರಿ.
ಎಸ್. ಮೂರನೇದಾಗಿ ಸಭೆಯಲ್ಲಿ, ಫ್ಯಾಮಿಲಿಯಲ್ಲಿ ಮಾತ್ರವಲ್ಲದೆ ಕೆಲಸದ ಜಾಗದಲ್ಲಿ ಎಲ್ಲ ಕಡೆನೂ be at peace and be thankful. Spiritual life, your life is connected to God, not to your job, not to your ministry, but to God. It's very very important ಅಲ್ವಾ? ಇವತ್ತು ಎಷ್ಟೋ ಜನಕ್ಕೆ ಪ ಸೌಲ ಹೊಸ ಒಡಂಬಡಿಕೆಯಲ್ಲಿ ಯಾಕೆ ಹೋಗಿ ಸಭೆನ ಸಾಯಿಸ್ತಿದ್ದ, ಸಭೆಯಲ್ಲಿರೋರ್ನ ಹಿಂಸಿಸ್ತಿದ್ದ? ಯಾಕಂದ್ರೆ ಅವನಿಗೆ ಸಮಾಧಾನ ಇರಲಿಲ್ಲ. ಅವನಿಗೆ ಸತ್ಯವೇದ ಗೊತ್ತಿತ್ತು, ಅಂದರೆ ಧರ್ಮಶಾಸ್ತ್ರ ಗೊತ್ತಿತ್ತು, but he had no pea peace within himself. ಅವನೊಳಗಡೆ ಸಮಾಧಾನ ಇಲ್ಲದೆ ಇರೋದ್ರಿಂದ ಸಮಾಧಾನ ಇರೋರ್ನ ಕೆಡಿಸ್ತಾ ಇದ್ದ. ಎಲ್ಲರೂ ಗಮನ ಇಡಿ. ನನ್ನ ಹತ್ರ ಯಾರಾದರೂ ಬಂದರೆ ಫಸ್ಟು ನಾನು ಕೇಳೋದೇನು ಗೊತ್ತಾ? ಏನಾದರೂ ಪ್ರಾಬ್ಲಮ್ ಇರೋರು ಬಂದರೆ ಪರ್ಸನಲ್ ಆಗಿ ನಾನು ಕೇಳೋದು, ಬ್ರದರ್ ಎಷ್ಟು ಅವರ್ ಬೈಬಲ್ ಓದ್ತೀರಾ, ಪ್ರಾರ್ಥನೆ ಮಾಡ್ತೀರಾ? ಸಿಸ್ಟರ್ ಎಷ್ಟು ಅವರ್ ಬೈಬಲ್ ಓದ್ತೀರಾ, ಪ್ರಾರ್ಥನೆ ಮಾಡಿ? ನಾಳೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗ್ಬೇಕು. ಕೇಳೋದು ಒಂದೇ ಅವ್ರನ್ನ, ಎಷ್ಟು ಅವರ್ ಬೈಬಲ್ ಓದ್ತಾ ಇದ್ದೀರಾ, ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅಲ್ವಾ? ಸೊ ಎಲ್ರಿಗೂ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡಬೇಕಾದ್ರೆ all you need is peace with God. ದೇವರೊಂದಿಗೆ ಸಮಾಧಾನ ಇರಲಿ ಅಲ್ವಾ? ದೇವರೊಂದಿಗೆ ನಿಮಗೆ ಸಂತೋಷ ಇರಲಿ. It's very very important. ಎಲ್ಲರೂ ಅಷ್ಟೇ ನಾನು ಹೇಳ್ತಾ ಇರೋದು ಅಲ್ವಾ? ಸೊ ಎರಡನೇದಾಗಿ ಥ್ಯಾಂಕ್ಫುಲ್ ಆಗಿರಿ. ಎಷ್ಟು ಜನ ನೀವು ಕುಟುಂಬದಲ್ಲಿ ಅಮ್ಮ ಗಂಡಂದಿರಿಗೆ ಯಾರು thanks ಹೇಳಿದ್ದೀರಾ? ಯಾರು ಇಲ್ವಾ? Thanks ಹೇಳಿ, ಇವತ್ತು ಸಾಯಂಕಾಲನೇ ಸೀರೆ ಬರುತ್ತೆ. ಅಯ್ಯೋ ನನಗೆ ವರ್ಷಕ್ಕೊಂದ್ಸಲ ನೀನು ತಂದು ಕೊಡ್ತೀಯಾ, ಯಾಕೆ ನೀ ಇರೋದಕ್ಕೆ thanks ಹೇಳ್ತಾ ಇಲ್ಲ.
ನಿಮ್ಮಲ್ಲಿ ಎಷ್ಟು ಜನ ಸ್ತ್ರೀಯರಿಗೆ ಅವ್ರು ಕಷ್ಟಪಟ್ಟು ಅಡುಗೆ ಮಾಡಿರ್ತಾರೆ, thanks ಕಣೆ ಅಂದಿದ್ದೀರ? ಹಾಂ, ಬೇರೆಯವ್ರಿಗೆ ಹೇಳ್ಬೇಡಿ, ಹಂಗೆ ಕಣ್ಣೊಟ್ಟೋಗುತ್ತೆ. ನಿಮ್ಮವಳಿಗೆ ಹೇಳ್ರಿ. ಅಲ್ಲೆಲೂಯಾ. ಹಾಂ, ಹೇಳಿದ್ದೀರಾ? Thanks ಹೇಳಿದ್ದೀರಾ? ಅನುಷಾ, ನಿಮ್ಮ ಅಪ್ಪನ thanks ಹೇಳಿದ್ಯಾ? ಹಾಂ, ಹ್ಞೂ ಅನ್ನು ಅನುಷಾ, ಮಾತಾಡೋ ಅನುಷಾ, ನಿಮ್ಮ ಅಮ್ಮಗೆ thanks ಹೇಳಿದ್ಯಾ? ರೈಟು. ಜೋನ, ನೀನು ಮುಂದೆ ಕೂತವರು ಅಯ್ಯೋ ಡೇಂಜರು. ಕೆಲವ್ರಿಗೆ ಎಷ್ಟೋ ಜನ ಮುಂದೆ ಕೂತ್ಕೊಳ್ತಾ ಇದ್ರು, ಇವಾಗ ಮುಂದೆ ಕೂತ್ಕೊಳ್ಳೋದು ಹೊರಟೋದ್ರು ನೋಡಿ. ಆಲ್ರೆಡಿ ಎರಡನೇ ಲೈನ್ ಕೊಟ್ಟೋಗ್ಬಿಡ್ತಾರೆ. ನಮ್ಮ ಮಹೇಶು, ನಮ್ಮ ಆ್ಯಂಡ್ರು, ಜಗದೀಶ್ ಎಲ್ಲ ಎರಡನೇ ಲೈನ್. ನೆಕ್ಸ್ಟ್ ವಾರ ಮೂರನೇ ಲೈನ್ಗೆ ಹೋಗ್ತಾರೆ ಏನೋ ಗೊತ್ತಿಲ್ಲ. ರೈಟು, ಕಂಪ್ಲೀಟ್. ಓಕೆ, ಮುಂದೆ ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲಮ್ಮ. ಅಮ್ಮ, ನೀನು ನಿಮ್ಮ ಅಮ್ಮಗೆ thanks ಹೇಳಿದ್ದೆಮ್ಮ? ಬೇರೆ ಯಾವಾಗಮ್ಮ? ಅಮ್ಮ ಐದು ವರ್ಷದಿಂದೇನಮ್ಮ? ಇಲ್ಲ, ನೆನ್ನೆನಾ? ವೆರಿ ಗುಡ್ ಅಮ್ಮ, ಏನು ತೊಂದರೆ ಇಲ್ಲಮ್ಮ. ಓಕೆ, ಏನು ನೋ ನೋ ಪ್ರಾಬ್ಲಮ್. ಹಾಂ ಸರಿ, ಎಲ್ಲರೂ ಗಮನ ಇಡಿ. Thanks ಹೇಳೋದು ಕಲಿ. ನಾನು ಅದಕ್ಕೆ ಕಲ್ತಿದ್ದೀನಿ. Thanks ಹೇಳಿದಷ್ಟು ನಮ್ಗೆ ಎರಡರಷ್ಟು ಆಶೀರ್ವಾದ ಅಲ್ವಪ್ಪ? ಯೋಚನೆ ಮಾಡಿ ನೋಡಿ ಅಮ್ಮ. ನಾನು ಹೇಳ್ತೀನಿ ಕೇಳಿ, ಬರೋ ವಾರ ಜರಿ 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 ತಾರೆಯ ಸೀರೆ ಹಾಕೊಂಡು ನೀವು ಬರ್ತೀರಾ ನೋಡಿ. ಈ ಮೆಸೇಜು ಇವ್ರಿಗೆ ಟಚ್ ಆಗಿದೆ. ನೀವು ಒಂದು ಕೆಲಸ ಮಾಡಿ ಅಮ್ಮ, ಸಿಂಪಲ್ ಅಮ್ಮ, thanks ಅಂತ ಸುಮ್ಮ ಸುಮ್ಮನೆ ಹೇಳ್ಬೇಡಿ, ಮೆಂಟಲ್ಲು ಅಂತಾರೆ ಅಲ್ವೇನಪ್ಪ? ಹಂಗೆ ಬರ್ಲಿಪ್ಪ, ಕಣ್ಣೀರು ಬರಲಿ, ಹೋಯ್ತು ಕೊಲೆಸ್ಟ್ರಾಲ್ ಹೋಯ್ತು. ಎಲ್ಲರೂ ಗಮನ ಇಡಿ ಅಮ್ಮ, ಸುಮ್ ಸುಮ್ಮನೆ ಹೇಳ್ಬೇಡ್ರಿ, ಯಾವ್ದಕ್ಕೆ ಹೇಳ್ಬೇಕು ಅದಕ್ಕೆ ಹೇಳ್ರಿ. Alleluia. Be thankful, it's very important. ಎಷ್ಟೋ ಜನ ಮಕ್ಕಳು ತಂದೆ ತಾಯಿಗಳಿಗೆ ಯಾವಾಗಪ್ಪ thanks thanks ಹೇಳಿದ್ ನೀವು? ಯಾವಾಗ ರೀ thanks ಹೇಳಿದ್ದು ಮಕ್ಕಳೇ? Go and tell thanks. ಹಂಗನ್ಬಿಟ್ಟು ಮುಖಕ್ಕೆ ಹೋಗ್ಬಿಟ್ಟು ಕಿವಿಗೆ ಹೋಗ್ಬಿಟ್ಟು ಮೂಗಿಗೆ ಹೋಗ್ಬಿಟ್ಟು ಅಲ್ಲಿ thanks ಹೇಳ್ಕೊಂಡಿರ್ಬೇಡಿ. ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ ಮಕ್ಕಳೇ. ಹೌದು, ಅವರು ನೀವು ನೆನೆಸೋ ರೀತಿನಲ್ಲಿ ಅವರು ನಿಮಗೆ ಮಾಡೋಕ್ಕಾಗದೆ ಇರ್ಬೋದು, ಬಟ್ ಅವ್ರಿಗೆ thanks ಹೇಳಿ ಮಕ್ಕಳೇ. Very very important. ನೀವು ಬೈಬಲ್ ಕರೆಕ್ಟಾಗಿ ಓದಿದ್ರೆ thanks ಹೇಳೋಕೆ ಕರೆಕ್ಟಾಗಿ ಕಲಿತೀರ. ಎಲ್ಲ ಬಿಡಿ, ಲೋಕದವ್ರು ಬಿಡಿ, ಆದರೆ ದೇವ್ರ ಮಕ್ಕಳು ಬೈಬಲ್ ಓದೋದ್ರಲ್ಲಿ ಎಷ್ಟು ಜನ ಹೇಳ್ತೀರಾ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ, ನಾನು ಬೈಬಲ್ ಓದಿ ಇಷ್ಟು ಬಂದಿರೋದು, ನೀನು ಬೈಬಲ್ ಓದಿ ಅಂತ? ಆ ಥರ ಹೇಳ್ಬೇಕು ನಾವು. ಅಲ್ಲೆಲೂಯಾ. ಆ ಥರ ಹೇಳ್ರಿ ನೀವು. ಏನಮ್ಮ ನೀವು ಹೇಳ್ಕೊಡಿ, ಏನಮ್ಮ ಏನಂತ ಗೊತ್ತಾ? ಬೈಬಲು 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 ಅಂತೇಳಿ ಮಕ್ಕಳಿಗೆ ಒಂದು ವೇಳೆ ಇಷ್ಟ ಆಗದ್ರಿ. ಕೆಲವು ಮಕ್ಕಳು ಹೇಳ್ತಾರೆ ಗೊತ್ತಾ ನಿಮಗೆ? ಏನು ಹೇಳ್ತಾರೆ ಗೊತ್ತಾ? ಏನಪ್ಪ మీకేం పొనలేదా? ಏನ್ ಬೈಬಲು ಪ್ರಾರ್ಥನೆ, ಬೈಬಲು ಪ್ರಾರ್ಥನೆ, ಬೈಬಲು ಪ್ರಾರ್ಥನೆ. ಅವರಿಗೆ ಸಮಾಧಾನ ಬೇಕು. Okay, it's very important. Have peace with God, very important.
ದೇವರೊಂದಿಗೆ ನನಗೆ ನಿನಗೆ ಸಮಾಧಾನ ಇದ್ರೆ ನಾನು ನೀನೇನು ಮಾಡ್ತೀವಿ ಗೊತ್ತಾ? ಮತ್ತೊಬ್ಬರಿಗೆ ಸಮಾಧಾನ ಕೊಡ್ತೀವಿ. ದೇವರೊಂದಿಗೆ ಯಾವಾಗ ಒಬ್ಬ ಮನುಷ್ಯ ಕರೆಕ್ಟಾಗಿ ಸಮಯ ಕಳೆಯಲ್ವೋ, ವಾಕ್ಯದೊಂದಿಗೆ ಸಮಯ ಕಳೆಯಲ್ವೋ, ಆವಾಗ ಏನಾಗುತ್ತೆ ಗೊತ್ತಾ? ಅವನು ಬೇರೆಯವ್ರನ್ನೆಲ್ಲ ಕೆಡಿಸ್ತಾನೆ. ಒಂದು ವೇಳೆ ಆ ಥರ ಯಾರಾದರೂ ಇದ್ದೀರಾ ಪ್ರಿಯರೇ? ಒಂದು ವೇಳೆ ಪಾಪದಿಂದ ಇರ್ಬೋದು, ಅಥವಾ ಬಲಹೀನತೆಯಿಂದ ಇರ್ಬೋದು, ಅಥವಾ ಟೆನ್ಷನಿಂದ ಇರ್ಬೋದು, ಗೊತ್ತಿಲ್ಲ. But learn to be thankful. Okay, ಇನ್ನು ಎರಡು ಪಾಯಿಂಟ್ ಇದೆ, ಹೋಗೋಣ. ರೈಟ್, ದಯವಿಟ್ಟು ಈ ವಚನ ಮಾತ್ರ ಒಂದು ವಚನ ಓದ್ರಿ. ಹಾ ಹಾ
ನೀವು ನುಡಿ ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡಿರಿ.
ಹಾ ಹಾ ಹಾ
ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸಿರಿ.
ಹಾ ನಿನ್ನ ಪಕ್ಕದಲ್ಲಿರೋರಿಗೆ ಕೊಡ್ತೀಯಪ್ಪ ಈ ಪಾಯಿಂಟ್ ಓದ್ಲಿ. ನೋಡಿ, ನಮಗೇನು ಬಲ ಇರುತ್ತೆ ಅನ್ನೋದನ್ನ ಪಕ್ಕದಲ್ಲಿರೋರು ಯಾರು ಕೊಡಿ. ಹಾ, ಓದಪ್ಪ ಓದಪ್ಪ.
Your new character.
ಹಾ,
ಕರ್ತನ ಕೃಪೆ ನಿಮ್ಮ ಜೀವಿತವನ್ನು ಆಶ್ ಆವರಿಸಿಕೊಳ್ಳುವುದು
that is the, ಅದು ಒಂದು ಬಲ ಅಮ್ಮ. ಏನ್ ಬಲ ಗೊತ್ತಮ್ಮ ಅದು? ಕೃಪೆ.
ಆವರಿಸಿಕೊಳ್ಳುವುದು.
ಎಲ್ಲ ಹೇಳಿ ಕೃಪೆ ಅಂತ, ಎಲ್ಲ ಹೇಳಿ ಕೃಪೆ ಅಂತ. ಕೃಪೆ ನಮ್ಮನ್ನು ಆವರಿಸ್ಕೊಳ್ತದಲ್ವಾ? Grace is the power. ಇವತ್ತು ಕುಟುಂಬ ನಡ್ಸೋಕ್ಕೆ ಕೃಪೆ ಬೇಕು. ಯಾರೋ ಒಬ್ಬ ಅಮ್ಮ ಕೇಳ್ತಾ ಇಲ್ಲ ಮೊನ್ನೆ, ಆ ಆ ಬಂದ್ಬಿಟ್ಟು, ಏನು ನೀನು ಇಷ್ಟು ಸಂತೋಷವಾಗಿದ್ಯಾ? ಅಮ್ಮ, ನನಗೆ ಕಷ್ಟ ಇಲ್ಲ ಅಂತ ಅನ್ಬೇಡ, ನನಗೆ ಕಣ್ಣೀರಿಲ್ಲ ಅಂತ ಅನ್ಬೇಡ, ನನಗೆ ಜವಾಬ್ದಾರಿಕೆ ಇಲ್ಲ ಅಂತ ಅನ್ಬೇಡ, ನನಗೆ ಟೆನ್ಷನ್ ಇಲ್ಲ ಅಂತ ಅನ್ಬೇಡ, ನನಗೆ ಅದೆಲ್ಲ ಇದ್ರೂ ಸಹ ಕೃಪೆ ಇದೆ. ಆ ಕೃಪೆ ಯೋಹಾನ್ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಓದ್ಬೇಡಿ, ಅದರಲ್ಲಿ ಬರ್ದಿದೆ ಏನು ಗೊತ್ತಾ? ಅಳಿದು ಹೋಗುವಂಥ ಆಹಾರಕ್ಕಾಗಿ ದುಡಿಬೇಡ್ರಿ, ಅಳಿದು ಹೋಗದಂಥ ಆಹಾರಕ್ಕಾಗಿ ದುಡೀರಿ. ಅದರ ಅರ್ಥ ಏನು ಗೊತ್ತಾ? ಅಂದರೆ ನೀವು ಕೆಲಸ ಮಾಡ್ತಾರೋ ತಪ್ಪಲ್ಲ, ನೀವು ಸಂಪಾದನೆ ಮಾಡ್ತಾರೋ ತಪ್ಪ, ಅದರ ಬಗ್ಗೆ ಮಾತಾಡ್ತಾ ಇಲ್ಲ, ಇದು ಸ್ಪಿರಿಚುವಲ್ ಮಾತಾಡ್ತಾ ಇರೋದು. ಏನು ಗೊತ್ತಾ ಅದು? ಕೃಪೆ is nothing but ನೀನು ಮಾಡೋಕ್ಕಾಗದೇ ಇರೋದನ್ನ ನಿನಗೆ ದೇವರೇ ಸಾಗಿಸೋ ರೀತಿ ಮಾಡುವಂಥ ಶಕ್ತಿನೇ ಕೃಪೆ.
ಮೂಲಕವಾಗಿ ನೀವು ನಿಜವಾಗ್ಲೂ ಆಶೀರ್ವದಿಸಲ್ಪಟ್ಟಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಬಿಸ್ನೆಸ್ ಅಲ್ಲಿ, ನಿಮ್ಮ ಸಭೆಯಲ್ಲಿ, ಕೆಲಸದ ಜಾಗದಲ್ಲಿ ಪರಲೋಕವನ್ನ ನೀವು ಅನುಭವಿಸ್ಬೇಕು. ಪರಲೋಕದಲ್ಲಿ ಐಕ್ಯತೆ ಇದೆ. ಆ ಐಕ್ಯತೆಯನ್ನ ಮುರಿಯದೇ ಸೈತಾನು. ಆದರೆ ಪವಿತ್ರಾತ್ಮನ ಎಲ್ಲಿದ್ದಾರೋ ಅಲ್ಲಿ ಐಕ್ಯತೆಯನ್ನ ಕೊಡೋರಾಗಿದ್ದಾರೆ. ಒಂದು ವೇಳೆ ಐಕ್ಯತೆ ಇಲ್ವಾ, ನಿಮಗೋಸ್ಕರವಾಗಿ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ದೇವರೇ, ಅಯ್ಯೋ ನನಗೆ ಕುಟುಂಬದಲ್ಲಿ ಐಕ್ಯತೆ ಇಲ್ವೇ, ಸೇವೆಯಲ್ಲಿ ಐಕ್ಯತೆ ಇಲ್ವೇ, ಮಾತ್ರವಲ್ಲದೆ ಕೆಲಸದ ಜಾಗದಲ್ಲಿ ಐಕ್ಯತೆ ಇಲ್ವೇ ಎಂಬುದಾಗಿ ಯಾರಾದರೂ ಪರಿತಪಿಸಿ ಕಣ್ಣೀರಿನಲ್ಲಿದ್ದಾರೋ ಅವರೆಲ್ರಿಗೂ ನೀ ಕೃಪೆ ಕೊಡಪ್ಪ, ಅವರೆಲ್ಲರನ್ನೂ ನೀ ಬಲಪಡಿಸಪ್ಪ ದೇವರೇ, ಅವರೆಲ್ರಿಗೂ ನೀನು ಐಕ್ಯತೆಯನ್ನು ಕೊಡಪ್ಪ. ಯಾಕಂದ್ರೆ ಐಕ್ಯತೆಯಲ್ಲಿ ಬಲ ಇದೆ ಎಂಬುದಾಗಿ ನಿನ್ನ ವಾಕ್ಯ ಹೇಳುತ್ತಪ್ಪ. ದೇವರೇ, ಐಕ್ಯತೆಯನ್ನು ಮುರಿಯದೆ ಸೈತಾನು, ಸೈತಾನ್ ಎಲ್ಲೆಲ್ಲಿ ಮುರಿದಾಕಿದ್ದಾನೋ ಅದನ್ನೆಲ್ಲ ದೇವರೇ ನೀನು ಒಂದು ಮಾಡಪ್ಪ, ನೀನು ಒಂದು ಮಾಡ್ತೀಯ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.